ರೈತರಿಗಾಗಿ ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳು ವಿವಿಧ ಯೋಜನೆಗಳ ಮೂಲಕ ರೈತರನ್ನ ಆರ್ಥಿಕವನ್ನಾಗಿ ಸದೃಢವನ್ನಾಗಿಸಲು ಅನೇಕ ಯೋಜನೆಗಳನ್ನ ಅನುಷ್ಠಾನಗೊಳಿಸ್ತಾ ಇದೆ. ರೈತರು ತಮ್ಮ ಜಮೀನುಗಳಲ್ಲಿ ನೀರಾವರಿಗಾಗಿ ಬೋರ್ವೆಲ್ಗಳನ್ನ ಕೊರೆಸ್ತಾ ಇದ್ದಾರೆ. ಆದರೆ ಸಾಕಷ್ಟು ಬೋರ್ವೆಲ್ಗಳು ನೀರಿಲ್ಲದೆ ರೈತರಿಗೆ ನಷ್ಟವನ್ನ ಉಂಟು ಮಾಡಿ ನೀರು ಸಿಗದೆ ರೈತರು 2 ಅಥವಾ 3 ಬೋರ್ವೆಲ್ಗಳನ್ನ ಕೊರೆಸ್ತಾರೆ. ಆದರೂ ಸಹ ನೀರು ಅವರಿಗೆ ಸಿಕ್ಕಿರೋದಿಲ್ಲ ಅಥವಾ ನೀರು ಅವರಿಗೆ ದೊರಕ್ತಾ ಇರೋದಿಲ್ಲ. ಬೋರ್ವೆಲ್ ಕೊರೆಸಿದರೂ ನೀರು ಸಿಗದೆ ಇರುವ ರೈತರಿಗೆ ರಾಜ್ಯ ಸರ್ಕಾರದಿಂದ ಬಂಪರ್ ಗುಡ್ ನ್ಯೂಸ್ ಜಾರಿಗೊಳಿಸಿದೆ. ಇಡೀ ದೇಶದಲ್ಲೇ ರೈತರಿಗಾಗಿ ಜಾರಿಗೊಳಿಸಿರುವ ಇದೊಂದು ನೂತನ ಯೋಜನೆ, ಹೊಸ ಯೋಜನೆಯಾಗಿದೆ. ನೀವು ಕೂಡ ರೈತರಾಗಿದ್ರೆ ಅಥವಾ ರೈತ ಕುಟುಂಬಕ್ಕೆ ಸೇರಿದವರಾಗಿದ್ರೆ ನಿಮ್ಮ ಜಮೀನಿನಲ್ಲಿ ಅಂದ್ರೆ ಒಣ ಜಮೀನಿನಲ್ಲಿ ನೀರಾವರಿ ಮಾಡಲು ಬೋರ್ವೆಲ್ ಕೊರೆಸಿದ್ದರೆ ಆ ಬೋರ್ವೆಲ್ನಲ್ಲಿ ನಿಮಗೆ ನೀರು ದೊರೆತಿಲ್ಲ ಅಂದ್ರೆ ರಾಜ್ಯ ಸರ್ಕಾರವು ಹೊಸ ಯೋಜನೆಯ ಮೂಲಕ ಅಂತಹ ಎಲ್ಲ ರೈತರಿಗೆ ಸಿಹಿ ಸುದ್ದಿಯನ್ನ ನೀಡಿತು. ರೈತರಿಗಾಗಿ ಸರ್ಕಾರವು ಹೊಸ ಯೋಜನೆ ಜಾರಿಗೊಳಿಸ್ತಾ ಇರೋದು, ಅದರಲ್ಲೂ ಒಣಭೂಮಿ ಹೊಂದಿರುವ ರೈತರು, ನೀರು ಸಿಗದೆ ಇದ್ದವರು ಹಾಗೂ ಸಾಕಷ್ಟು ಬೋರ್ವೆಲ್ಗಳನ್ನ ಕೊರೆಸಿ ಸಾಕಾಗಿ ಬಿಟ್ಟವರು. ತಪ್ಪದೆ ಈ ವಿಡಿಯೋವನ್ನ ಈಗಲೇ ಲೈಕ್ ಮಾಡಿ ಮತ್ತು ರಾಜ್ಯ ಸರ್ಕಾರ ಬೋರ್ವೆಲ್ ಕೊರೆಸಿದ್ರೂ ನೀರು ಸಿಗದೆ ಇರುವ ರೈತರಿಗಾಗಿ ಹೊಸ ಯೋಜನೆಯನ್ನ ಜಾರಿಗೊಳಿಸಿದ್ದು, ಈ ಯೋಜನೆ ಅಡಿಯಲ್ಲಿ ಯಾವೆಲ್ಲ ರೈತರಿಗೆ ಏನೆಲ್ಲ ಯೋಜನೆ ಮೂಲಕ ಬಂಪರ್ ಗುಡ್ ನ್ಯೂಸ್ ನೀಡಿದೆ ಎನ್ನುವ ಕಂಪ್ಲೀಟ್ ಮಾಹಿತಿ ತಿಳಿದುಕೊಳ್ಳಲು ವಿಡಿಯೋವನ್ನ ಕೊನೆವರೆಗೂ ನೋಡಿ. ಈ ಹಿನ್ನೆಲೆಯಲ್ಲಿ ರಾಜ್ಯ ಸರ್ಕಾರ ಕೊಳವೆ ಬಾವಿಗಳನ್ನ ಅಳವಡಿಸುವ ಷರತ್ತುಗಳನ್ನ ಬದಲಿಸಿದೆ. ಆಗಾಗ್ಗೆ ಕೊಳವೆ ಬಾವಿ ವಿಫಲವಾದಲ್ಲಿ ರೈತ 50 ಮೀಟರ್ ವ್ಯಾಪ್ತಿಯಲ್ಲಿ ಮತ್ತೊಂದು ಕೊಳವೆ ಬಾವಿ ಅಳವಡಿಸಬೇಕು. ಇದಕ್ಕಾಗಿ ತಾಜಾ ವಿದ್ಯುತ್ ಸಂಪರ್ಕ ಮತ್ತು ಇಲಾಖಾವಾರು ಎನ್ಒಸಿಯ ಎಲ್ಲ ಷರತ್ತುಗಳನ್ನ ರದ್ದುಪಡಿಸಲಾಗಿದೆ. ಈಗ ರೈತರು ಕೊಳವೆ ಬಾವಿ ವಿಫಲವಾದರೆ 50 ಮೀಟರ್ ದೂರದಲ್ಲಿರುವ ಮರು ನಾಟಿ ಮಾಡಬಹುದು. ಇದರ ಹೊರತಾಗಿ ಕೃಷಿ ಕೊಳವೆ ಬಾವಿಗಳನ್ನ ಮರು ಕೊರೆಸಬೇಕಾದ ರೈತರಿಗೆ ಸೌರಶಕ್ತಿಯ ಸ್ಥಿತಿ ಅನ್ವಯವಾಗುವುದಿಲ್ಲ. ಇದುವರೆಗೆ 82,000 ರೈತರು ಕೊಳವೆ ಬಾವಿ ಸಂಪರ್ಕಕ್ಕಾಗಿ ಅರ್ಜಿ ಸಲ್ಲಿಸಿದ್ದಾರೆ. ಈ ಪೈಕಿ 9,039 ರೈತರು ಕೊಳವೆ ಬಾವಿಯ ಶುಲ್ಕವನ್ನ ಕೂಡ ಠೇವಣಿ ಮಾಡಿದ್ದು, ಈ ಪೈಕಿ 7,421 ರೈತರನ್ನ ಈ ಕೊಳವೆ ಬಾವಿ ಯೋಜನೆ ಅಡಿ ಸಮೀಕ್ಷೆ ನಡೆಸಿ ಅವರಿಗೆ 4 ಸ್ಟಾರ್ ಅಥವಾ ಅದಕ್ಕಿಂತ ಹೆಚ್ಚಿನ ರೇಟಿಂಗ್ನೊಂದಿಗೆ ಕೊಳವೆ ಬಾವಿ ಸಂಪರ್ಕ ಮತ್ತು ಮೋಟಾರ್ ನೀಡಲಾಗುವುದು, ಮೋನೋಬ್ಲಾಕ್ ಮೋಟಾರ್ಗಿಂತ ಹೆಚ್ಚು. ಇದಲ್ಲದೆ 1728 ರೈತರಿಗೆ ಸಂಪರ್ಕ ಹಾಗೂ ಮೋಟಾರ್ ನೀಡಲಾಗಿದೆ. ಅರ್ಹತೆ ಮತ್ತು ಷರತ್ತುಗಳು ಯಾವುವು? ಕೊಳವೆ ಬಾವಿ ಸಂಪರ್ಕಕ್ಕಾಗಿ ರೈತರು ರಾಜ್ಯದ ಕಾಯಂ ನಿವಾಸಿಯಾಗಿರಬೇಕು. ಈ ಯೋಜನೆಗೆ ಅರ್ಜಿ ಸಲ್ಲಿಸೋಕೆ ಅರ್ಜಿದಾರರ ವಯಸ್ಸು 18 ವರ್ಷಕ್ಕಿಂತ ಹೆಚ್ಚು ಮತ್ತು 60 ವರ್ಷಕ್ಕಿಂತ ಕಡಿಮೆ ಇರಬೇಕು. ರೈತನಿಗೆ ಕೃಷಿ ಯೋಗ್ಯ ಭೂಮಿ ಇರೋದು ಅಗತ್ಯ. ಕೊಳವೆ ಬಾವಿ ಸಂಪರ್ಕಕ್ಕೆ ಯಾವ ದಾಖಲೆಗಳು ಬೇಕು? ಅರ್ಜಿ ಸಲ್ಲಿಸುವ ವ್ಯಕ್ತಿಯ ಆಧಾರ್ ಕಾರ್ಡ್, ಗುರುತಿನ ಚೀಟಿ, ನಿವಾಸ ಪ್ರಮಾಣ ಪತ್ರ, ಆದಾಯ ಪ್ರಮಾಣ ಪತ್ರ, ಬ್ಯಾಂಕ್ ಖಾತೆಯ ಪಾಸ್ಬುಕ್, ಜಮೀನು ದಾಖಲೆಗಳು, ಮೊಬೈಲ್ ಸಂಖ್ಯೆ, ಅರ್ಜಿದಾರರ ಭಾವಚಿತ್ರ, ಜಾತಿ ಪ್ರಮಾಣ ಪತ್ರ.